ನೇತ್ರಾವತಿ ನದಿ ತೀರದಲ್ಲಿ ಆಗಿರುವಂತಹ ಅತ್ಯಾಚಾರಗಳು ಮತ್ತು ಹತ್ಯೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ, ಪ್ರಾಯಶ್ಚಿತ್ತಾರ್ಥವಾಗಿ ನಾನು ಇದೆಲ್ಲವನ್ನು ಹೇಳಿಕೊಳ್ಳಲು ಸಿದ್ಧನಿದ್ದೇನೆ, ನನಗೆ ಸೂಕ್ತ ರಕ್ಷಣೆಯನ್ನು ಕೊಡಿ ಅನ್ನುವ ಅರ್ಥದ ಪತ್ರವನ್ನು ಅನಾಮಧೇಯ ವ್ಯಕ್ತಿಯೊಬ್ಬ ಬೆಂಗಳೂರಿನ ವಕೀಲರುಗಳ ಮೂಲಕ ಧರ್ಮಸ್ಥಳ ಆರಕ್ಷಕ ಠಾಣೆಗೆ ಕಳುಹಿಸಿದ್ದ. ಅದು ವೈರಲ್ ಕೂಡ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಆರಕ್ಷಕ ವರಿಷ್ಠಾಧಿಕಾರಿಯವರು ಆ ವಕೀಲರುಗಳನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆದುಕೊಂಡು ಎಲ್ಲ ರೀತಿಯ ರಕ್ಷಣೆಯನ್ನು ಆ ವ್ಯಕ್ತಿಗೆ ಕೊಡ್ತೇವೆ, ಆತನನ್ನು ಹಾಜರಾಗಲು ಹೇಳಿ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಇದರ ಬಗ್ಗೆ ಕಳೆದ ವಿಡಿಯೋದಲ್ಲಿ ನಾನು ಹಂಚಿಕೊಂಡಿದ್ದೆ. ಇದಾದ ನಂತರದಲ್ಲಿ ಬೆಂಗಳೂರಿನ 7 ವಕೀಲರುಗಳ ತಂಡ ಮಂಗಳೂರಿಗೆ ಹೋಗಿ SP ಅವರನ್ನು ಕಾಣಲು ಕಾದು ಕುಳಿತಿತ್ತು. ಆದರೆ SP ಅವರು ಸಿಗದೇ ಇದ್ದುದರಿಂದ ಆ ತಂಡ ವಾಪಸ್ಸಾಗಿದೆ. ಬಹುತೇಕವಾಗಿ ಆ ವಕೀಲರುಗಳ ತಂಡ ಆ ಅನಾಮಧೇಯ ವ್ಯಕ್ತಿ ಏನು ಪತ್ರವನ್ನು ಬರೆಸಿದನೋ ಆತನ ಪರವಾಗಿಯೇ ಮಾತನಾಡಲು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು SP ಅವರಿಗೆ ತಿಳಿಸಲು ಬಂದಿದ್ದರು ಅನ್ನುವ ಊಹೆ ಕೂಡ ಇದೆ.
ನಾವು ತಿಳಿಸಿರುವಂಥ ವಿಚಾರ ಸತ್ಯಾಂಶದಿಂದ ಕೂಡಿದೆ. ಆ ವಿಚಾರವಾಗಿ ಎಸ್ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಷನ್ ತಲುಪಿಸೋದಕ್ಕೋಸ್ಕರ ಬಂದಿರೋವಂಥದ್ದು. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್.
SP ಅವರ ಭೇಟಿಗಾಗಿ ಬಂದಿದ್ದಂತಹ ವಕೀಲರುಗಳ ತಂಡ ತಾವು ಏಕಾಗಿ ಬಂದಿದ್ದೇವೆ ಅನ್ನುವ ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ. ಬದಲಿಗೆ ಕಂಪ್ಲೇಂಟ್ ಕೊಟ್ಟ ನಂತರದಲ್ಲಿ ವಿಷಯ ಗೊತ್ತಾಗುತ್ತೆ ನಿಮಗೇನೆ ಅಂತ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನು ಕೂಡ ನೀಡಿರುವಂಥದ್ದು ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹಾಗೆಯೇ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ the file ಅನ್ನುವ ಸುದ್ದಿ ಸಂಸ್ಥೆ RTI ಹಕ್ಕಿನಲ್ಲಿ ಪಡೆದುಕೊಂಡಿರುವ ಮಾಹಿತಿಯ ಅನುಸಾರ ಮತ್ತೊಂದು ವಿಚಾರ ಬೆಳಕಿಗೆ ಬಂದಿದೆ. ಅದು ಏನಪ್ಪ ಅಂತಂದರೆ, ಸೌಜನ್ಯಳ ಶವಪರೀಕ್ಷೆಯನ್ನು ಮಾಡಿದಂತಹ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವಂತೆ ಸಿಬಿಐ ತಂಡ ಶಿಫಾರಸನ್ನು ಮಾಡಿತ್ತು. ಶಿಫಾರಸಿನ ಜೊತೆಯಲ್ಲೇ ಯಾವ ರೀತಿಯ ಕ್ರಮವನ್ನು ಅವರಿಬ್ಬರ ವಿರುದ್ಧ ತೆಗೆದುಕೊಳ್ಳಲಾಗಿದೆ ಅನ್ನುವ ವಿವರವನ್ನು ನಮಗೆ ತಿಳಿಸಿ ಅಂತಲೂ ಕೂಡ ಹೇಳಿತ್ತು. ಅದನ್ನು ರಾಜ್ಯ ಸರ್ಕಾರ ಕಡತದಲ್ಲಿ ಸೇರಿಸಿತ್ತು. ಆ ಕಡತದ ಸಂಖ್ಯೆ HD 06 CID 2013. ಅದಾದ ನಂತರದಲ್ಲಿ ಸಿಬಿಐ ಸೂಚನೆ ನೀಡಿದ್ದರ ಅನುಸಾರ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆಯಾ ಅಥವಾ ಇಲ್ಲವಾ ಅನ್ನುವುದರ ಬಗ್ಗೆ ಮಾಹಿತಿಯನ್ನು ಕೇಳಿ the file ಸಂಸ್ಥೆಯ ಮುಖ್ಯಸ್ಥರಾದ ಜಿ ಮಹಾಂತೇಶ್ ಅವರು RTI ಮೂಲಕ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಆದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆಗಳನ್ನು RTI ಅಡಿ ಕೇಳಿರುವವರಿಗೆ ಕೊಡಬೇಕಾ ಅಥವಾ ಬೇಡವಾ ಅಂತ ಕೇಳಿ ರಾಜ್ಯ ಸರ್ಕಾರ ಮತ್ತೆ ಸಿಬಿಐಗೆ ಪತ್ರವನ್ನು ಬರೆದಿದೆ ಅನ್ನುವುದನ್ನು the file ಸಂಸ್ಥೆಯ ಜಿ ಮಹಾಂತೇಶ್ ಅವರು ಬಹಿರಂಗಗೊಳಿಸಿದ್ದಾರೆ. The file ಸುದ್ದಿ ಸಂಸ್ಥೆಯ ಮುಖ್ಯಸ್ಥರಾದ ಜಿ ಮಹಾಂತೇಶ್ ಅವರು ಏಪ್ರಿಲ್ 29, 2025ರಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅದರ ಅನುಸಾರವಾಗಿ 26/10/2023ರಲ್ಲಿ ಟಿಪ್ಪಣಿ ಮಾಡಿದಂತಹ ಕಡತದ ವಿಚಾರವನ್ನು ನನಗೆ ಕೊಡಿ ಅಂತ ಕೇಳಿರ್ತಾರೆ. ಜಿ ಮಹಾಂತೇಶ್ ಅವರು RTIನಡಿ ಅರ್ಜಿಯನ್ನು ಹಾಕಿದ ನಂತರದಲ್ಲಿ ಮೇ 27, 2025ರಂದು ರಾಜ್ಯ ಸರ್ಕಾರ ಸಿಬಿಐಗೆ ಪತ್ರವನ್ನು ಬರೆಯುತ್ತೆ. ಅದರಲ್ಲಿ ತಾವು ತೆಗೆದುಕೊಂಡಿರುವ ಕ್ರಮವನ್ನು, ಸಿಬಿಐ ಮಾಡಿರುವ ಶಿಫಾರಸನ್ನು RTIನಡಿ ಸಾರ್ವಜನಿಕ ಮಾಹಿತಿಯನ್ನಾಗಿ ಒದಗಿಸ್ಬೋದಾ ಅಥವಾ ಬೇಡವಾ ಅನ್ನುವ ಕ್ಲಾರಿಫಿಕೇಷನ್ನ ಕೇಳಿತ್ತು. ಆದರೆ ಸಿಬಿಐನಿಂದ ಯಾವುದೇ ರೀತಿಯ ಉತ್ತರ ಬರೋದಿಲ್ಲ. ಅದರಿಂದಾಗಿ ಜೂನ್ 26ನೇ ತಾರೀಕಿನಂದು ಮತ್ತೆ ರಾಜ್ಯ ಸರ್ಕಾರ ನೆನಪೋಲಿಯನ್ನು ಸಿಬಿಐಗೆ ಬರೆದಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಈ ರೀತಿ ಸಿಬಿಐನಿಂದ ಸ್ಪಷ್ಟನೆಯನ್ನು ಕೇಳಿ ಪತ್ರವನ್ನು ಬರೆದಿದ್ದರೂ ಕೂಡ ಸಿಬಿಐನಿಂದ ಇದುವರೆಗೆ ಯಾವುದೇ ರೀತಿಯ ಉತ್ತರ ಬಂದಿಲ್ಲ. ಈ ವಿಚಾರಗಳನ್ನು ದಾಖಲೆಯ ಸಮೇತ ಜಿ ಮಹಾಂತೇಶ್ ಅವರು ತಮ್ಮ the file ಸುದ್ದಿ ಸಂಸ್ಥೆಯ ಸುದ್ದಿಯಲ್ಲಿ ವಿವರವಾಗಿ ಇದನ್ನು ಬರ್ಕೊಂಡಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೂಡ ಹಾಕಿದ್ದಾರೆ. ಸೌಜನ್ಯ ಶವಪರೀಕ್ಷೆಯನ್ನು ಮಾಡಿದಂತಹ ಡಾಕ್ಟರ್ ಆದಮ್ ಉಸ್ಮಾನ್ ಅವರು ಸಾವಿಗೀಡಾಗಿದ್ದಾರೆ. ಲಕ್ಷ್ಮಿ ಅವರು ಇದ್ದಾರೆ. ಸಿಬಿಐ ಅವರಿಬ್ಬರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವಂಥ ಶಿಫಾರಸನ್ನು ಆಗಲೇ ಮಾಡಿತ್ತು ಅನ್ನುವಂಥದ್ದು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. The file ಸುದ್ದಿ ಸಂಸ್ಥೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಕೊಡದೇ ಇರುವಂತಹ ರಾಜ್ಯ ಸರ್ಕಾರ ಈ ಮಾಹಿತಿಗಳನ್ನು ಸಾರ್ವಜನಿಕವಾಗಿ ಕೊಡಬೇಕಾ ಅಥವಾ ಬೇಡವಾ ಅನ್ನುವ ಗೊಂದಲದಲ್ಲಿ ಬಿದ್ದಿದ್ದು, ಅದಕ್ಕೆ ಕ್ಲಾರಿಫಿಕೇಷನನ್ನು ಸಿಬಿಐನಿಂದಲೇ ಕೇಳ್ತಾ ಇದೆ. ಸಿಬಿಐ ಇದುವರೆಗೂ ಕೂಡ ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಇದರಿಂದಾಗಿ ಸೌಜನ್ಯ ಪ್ರಕರಣದಲ್ಲೂ ಕೂಡ ಸಿಬಿಐ ಮಾಡಿರುವಂತಹ ಶಿಫಾರಸನ್ನು ಬಹಿರಂಗಗೊಳಿಸಬೇಕಾ ಬೇಡವಾ ಅನ್ನುವ ಗೊಂದಲಗಳು ರಾಜ್ಯ ಸರ್ಕಾರದ ಮಟ್ಟದಲ್ಲೇ ಇರುವಂಥದ್ದು ಇದರಿಂದ ಬೆಳಕಿಗೆ ಬಂದಿದೆ. The file ಸುದ್ದಿ ಸಂಸ್ಥೆ ಇಂತಹ ವಿಚಾರಗಳನ್ನು RTI ಮೂಲಕ ಹೆಕ್ಕಿಕೊಂಡು ಅದನ್ನು ಸುದ್ದಿಯಾಗಿ ದಾಖಲೆಗಳ ಸಮೇತ ಪ್ರಕಟಣೆಯನ್ನು ಮಾಡ್ತಾನೇ ಇದೆ. ಇದರಿಂದಾಗಿ ಸೌಜನ್ಯ ಪ್ರಕರಣವೂ ಸೇರಿದಂತೆ ನೇತ್ರಾವತಿ ನದಿ ತೀರದಲ್ಲಿ ಆಗಿರುವಂತಹ ಅಮಾನುಷ ಹತ್ಯೆಗಳು ಮತ್ತು ಅತ್ಯಾಚಾರಗಳ ವಿಚಾರಗಳು ಈಗ ಮತ್ತೆ ಮತ್ತಷ್ಟು ಪ್ರಖರತೆಯೊಂದಿಗೆ ಬೆಳಕಿಗೆ ಬರ್ತಾ ಇದೆ, ಮುಂಚೂಣಿಗೆ ಬರ್ತಾ ಇದೆ. ಇದೆಲ್ಲದರ ಒಟ್ಟು ಫಲಿತಾಂಶವಾಗಿ ಅಲ್ಲಿ ಆಗಿರುವಂತಹ ಅನ್ಯಾಯ ದೌರ್ಜನ್ಯಗಳಿಗೆ ಕೊನೆಗಾದರೂ ನ್ಯಾಯ ಸಿಗುವಂತಾಗಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.